Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 13ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಿಮ್ಮ ಮಧ್ಯೆ ಸಮಥಿಂಗ್ ಸಮಥಿಂಗ್ ಏನಾದರೂ ಸ್ಟಾರ್ಟ್ ಆಗಿದೆಯಾ ಎಂದು ಸಿದ್ಧಾರ್ಥ್ ಮುಖದಲ್ಲಿ ಭಾವನೆಗಳನ್ನು ಗಮನಿಸುತ್ತಾ ಕೇಳಿದನು ಸುದೀಪ್. ಸಿದ್ಧಾರ್ಥ್ಗೆ ಏನು ಮಾತನಾಡಬೇಕು ಅಂತ ಅರ್ಥವಾಗದೆ ಬಾಯ್ ಕಣೋ, ಲೇಟ್ ಆಗುತ್ತೆ ಎಂದು ಕಾರ್ ಹತ್ತುತ್ತಿದ್ದರೆ ಅವನ ಕೈ ಹಿಡಿದು ಹಿಂದಕ್ಕೆ ಎಳೆದನು ಸುದೀಪ್. ನಾನು ಕೇಳಿದ್ದಕ್ಕೆ ಆನ್ಸರ್ ಮಾಡದೆ ಹೋಗಲು ಬಿಡುವುದೇ ಇಲ್ಲ ಎಂದು ಸಿದ್ಧಾರ್ಥ್ ಕೈಯಲ್ಲಿ ಕೀಸ್ಕಿತ್ತುಕೊಂಡನು. ಸ್ವಲ್ಪನೂ ನಾಚಿಕೆ ಇಲ್ಲದೆ ಏನೋ ಈ ರೀತಿ ತಯಾರಾಗಿದೆಯಾ ನೀನು? ಇದರಲ್ಲಿ ನಾಚಿಕೆ ಪಡುವುದಕ್ಕೆ ಏನೂ ಇಲ್ಲ, ನಾಚಿಕೆ ಬಿಟ್ಟು ನೀನು ಹೇಳೋ ಎಂದು ಸುದೀಪ್ ಹೇಳಿದ್ದರಿಂದ ಇನ್ನ ತಪ್ಪುವುದಿಲ್ಲ ಅನ್ನುವ ಥರ ಏನೂ ಇಲ್ಲ ಎಂದನು ಮುಖ ತಿರುಗಿಸಿಕೊಂಡು. ಅಂದುಕೊಂಡೆ ಕಣೋ, ಸಾಕ್ಷಿ ಬಗ್ಗೆ ನಿನಗೆ ಇನ್ನೂ ಅರ್ಥ ಆಗ್ಲಿಲ್ವಾ ಅಥವಾ ದಿವ್ಯಳನ್ನ ಮರೆಯಲು ಆಗ್ತಿಲ್ವಾ ಎಂದು ನೇರವಾಗಿ ನೋಡುತ್ತಾ ಕೇಳಿದನು. ಸಾಕ್ಷಿ ತುಂಬ ಒಳ್ಳೆಯವಳು ಕಣ, ದಿವ್ಯಾ ಬಗ್ಗೆ ಆಲೋಚನೆ ಮಾಡಿ ಸಾಕ್ಷಿಗೆ ನೋವು ಕೊಡಬೇಕು ಅಂತ ಅಂದುಕೊಳ್ಳುತ್ತಿಲ್ಲ. ಈಗ ದಿವ್ಯಾ ನನ್ನ ನೆನಪುಗಳಲ್ಲಿ ಇದ್ದಾಳೆ ಹೊರತು ಆಲೋಚನೆಗಳಲ್ಲಿ ಇಲ್ಲ ಕಣ ಎಂದನು. ಮತ್ತೆ ಯಾಕೋ ಸಾಕ್ಷಿಯನ್ನ ಇನ್ನೂ ದೂರ ಇಡ್ತಿದೀಯಾ? ಒಳ್ಳೆಯವಳು ಅಂತ ನೀನೇ ಹೇಳ್ತಿದೀಯಾ ಅಲ್ವಾ? ಮತ್ತೆ ಇನ್ನೇನು ಪ್ರಾಬ್ಲಮ್? ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ವಿಜಯ್ ದೂರ ಆಗಿರುವುದೇ ನರಕ ಅಂದ್ರೆ ನಾನು ಮದುವೆ ಮಾಡಿಕೊಂಡಿರುವುದು ಆಕೆಗೆ ಮತ್ತೊಂದು ನರಕ ಕಣೋ. ಈ ಮದುವೆಯಿಂದ ಆಕೆ ಎಷ್ಟು ದುಃಖ ಪಟ್ಟಿದ್ದಾಳೆ ಅಂತ ನಾನು ಕಣ್ಣಾರೆ ನೋಡಿದ್ದೇನೆ. ಆಕೆಗೆ ಇಷ್ಟ ಇಲ್ಲದೆ ಈಗ ನಾನು ಹತ್ತಿರವಾಗಿ ಮತ್ತಷ್ಟು ನೋವು ಕೊಡಬೇಕು ಅಂತ ಅಂದುಕೊಳ್ಳುತ್ತಿಲ್ಲ. ನಿನ್ನ ಮುಖ ಕಣೋ, ನಿನ್ನ ಮುಖ. ಆಕೆಗೆ ಇಷ್ಟ ಇಲ್ಲ ಅಂತ ನೀನು, ನಿನಗೆ ಇಷ್ಟ ಇಲ್ಲ ಅಂತ ಆಕೆ. ಇನ್ನೂ ಎಷ್ಟು ದಿನ ಇಬ್ಬರು ದೂರ ದೂರ ಇರ್ತೀರಾ? ಸಾಕ್ಷಿ ಮದುವೆಯಿಂದ ದುಃಖ ಪಟ್ಟಿರಬಹುದು, ಆದರೆ ತಾಳಿ ಕಟ್ಟಿದ ಮೇಲೆ ಗಂಡನೇ ಸರ್ವಸ್ವ ಅಂತ ಅಂದುಕೊಳ್ಳುವ ಹುಡುಗಿ ಕಣ ಆಕೆ. ಆಕೆ ನಿನ್ನನ್ನು ನೋಡುವ ನೋಟದಲ್ಲಿ, ನಿನ್ನ ಜೊತೆ ನಡೆದುಕೊಳ್ಳುವ ರೀತಿಯಲ್ಲಿ ನಿನ್ನ ಮೇಲೆ ಪ್ರೀತಿ ನನಗೆ ಕ್ಲಿಯರ್ ಆಗಿ ಕಾಣಿಸುತ್ತಿದೆ, ನಿನಗೆ ಕಾಣಿಸುತ್ತಿಲ್ವಾ ಎಂದು ಕೇಳಿದನು ಸಿದ್ಧಾರ್ಥ್ ಕಣ್ಣುಗಳೊಳಕ್ಕೆ ನೋಡುತ್ತಾ. ಸಿದ್ಧಾರ್ಥ್ ಮೌನವಾಗಿ ಇದ್ದು ಬಿಟ್ಟನು. ಸಿದ್ದು, ಪ್ರೀತಿಸಿದ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳಲು ಸಾಧ್ಯವಾಗದೇ ಇರಬಹುದು, ಆದರೆ ಮದುವೆ ಮಾಡಿಕೊಂಡ ಹುಡುಗಿಯನ್ನು ಪ್ರೀತಿಸದಿದ್ದರೆ ಜೀವನ ನರಕ ಆಗುತ್ತೆ. ಯಾಕೆಂದರೆ ನೀನು ಜೀವನ ಪೂರ್ತಿ ಆಕೆಯ ಜೊತೆನೇ ಬದುಕಬೇಕು. ಮದುವೆಯಾಗಿ ಈಗಾಗಲೇ 4 ತಿಂಗಳು ಕಳೆದಿದೆ. ಸಾಕ್ಷಿ ಡಿಸರ್ವ್ ಹ್ಯಾಪಿನೆಸ್ ಕಣೋ. ಆಕೆಯ ಲೈಫನ್ನು ಸಂತೋಷವಾಗಿ ಬದಲಿಸುವುದು ನಿನ್ನ ಕೈಯಲ್ಲೇ ಇದೆ.
ನೀನು ಸಾಕ್ಷಿಗೆ ಹತ್ತಿರವಾಗುವುದಕ್ಕೆ ಪ್ರಯತ್ನಿಸು, ಆಗ ಆಕೆಯ ಮನಸ್ಸೇನು ಅಂತ ನಿನಗೆ ಅರ್ಥವಾಗುತ್ತದೆ. ಇನ್ನೂ ಲೇಟ್ ಮಾಡಬೇಡ ಎಂದನು ಸಿದ್ಧಾರ್ಥ್ ಭುಜದ ಮೇಲೆ ಕೈಯಿಂದ ತಟ್ಟುತ್ತ. ಸಿದ್ಧಾರ್ಥ್ ಆಲೋಚನೆ ಮಾಡುತ್ತಲೇ ಓಕೆ ಅನ್ನುವ ಥರ ತಲೆಯಾಡಿಸಿದನು. Thanks ಕಣ, ಮತ್ತೆ ನಿಮ್ಮಿಬ್ಬರನ್ನ ಹ್ಯಾಪಿಯಾಗಿ ನೋಡಬೇಕು ನಾನು. ಸಂತೋಷವಾಗಿ ಸಿದ್ಧಾರ್ಥನನ್ನು ಹಗ್ ಮಾಡಿಕೊಂಡನು ಸುದೀಪ್. ಸಾಕ್ಷಿ ಬಗ್ಗೆ ಆಲೋಚನೆ ಮಾಡುತ್ತಲೇ ಮನೆಗೆ ಬಂದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಕಾರ್ ಸೌಂಡ್ ಕೇಳಿ ಸೋಫಾದ ಮೇಲೆ ಮಲಗಿಕೊಂಡಿರುವ ಸಾಕ್ಷಿ ಓಡಿ ಹೋಗಿ ಬಾಗಿಲು ತೆಗೆದಳು. ಸಾಕ್ಷಿಯನ್ನು ನೋಡಿದ ತಕ್ಷಣ ಸಿದ್ಧಾರ್ಥ್ ಕಣ್ಣುಗಳು ಹೊಳೆದವು. ಅವಳ ನಿದ್ದೆಯ ಮುಖ, ಕೆಂಪೇರಿದ ಕಣ್ಣುಗಳನ್ನು ನೋಡಿ, ಎಷ್ಟು ಬಾರಿ ಹೇಳಿದ್ದೇನೆ ನಿದ್ದೆ ಮಾಡದೆ ವೇಟ್ ಮಾಡಬೇಡ ಅಂತ, ಹೇಳಿದ್ರೆ ಕೇಳೋದಿಲ್ಲ ಅಲ್ವಾ ಎಂದನು ಚಿರುಕೋಪದಿಂದ. ಅವನನ್ನ ಮುಗುಳ್ನಗೆಯಿಂದ ನೋಡುತ್ತಾ, ನಿಮಗೋಸ್ಕರ ಕಾಯುವ ಈ ಕ್ಷಣಗಳು ಸಹ ನನಗೆ ತುಂಬ ಹ್ಯಾಪಿನೆಸ್ ಕೊಡುತ್ತವೆ. ನಿಮ್ಮನ್ನು ನೋಡದೆ ಹೇಗೆ ನಿದ್ದೆ ಹಿಡಿಯುತ್ತದೆ ನನಗೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವನ ಜೊತೆ ನಡೆದಳು. ಸಿದ್ಧಾರ್ಥ್ ಫ್ರೆಶ್ ಆಗುವುದಕ್ಕೆ ಹೋದರೆ ಅಷ್ಟೊತ್ತಿಗಾಗಲೇ ನಿದ್ರಾದೇವಿ ಆಹ್ವಾನಿಸುತ್ತಿದ್ದರಿಂದ ಬೆಡ್ ಮೇಲೆ ಮಲಗಿ ಕ್ಷಣಗಳಲ್ಲಿ ನಿದ್ದೆಗೆ ಜಾರಿಕೊಂಡಳು ಸಾಕ್ಷಿ. ಸ್ನಾನ ಮಾಡಿ ನೈಟ್ ಡ್ರೆಸ್ ಹಾಕಿಕೊಂಡು ಸಾಕ್ಷಿ ಪಕ್ಕದಲ್ಲಿ ಮಲಗಿಕೊಂಡನು ಸಿದ್ಧಾರ್ಥ್. ಮುದ್ದಾಗಿ ಮುದುಡಿಕೊಂಡು ಮಲಗಿಕೊಂಡಿರುವ ಸಾಕ್ಷಿಯನ್ನು ನೋಡಿ, ಯಾಕೋ ಗೊತ್ತಿಲ್ಲ ಸಾಕ್ಷಿ, ನೀನು ದುಃಖ ಪಡ್ತಿದ್ರೆ ನನ್ನಿಂದ ನೋಡೋಕೆ ಆಗಲ್ಲ. ಅದು ಇಷ್ಟನೋ ಪ್ರೀತಿನೋ ಅಥವಾ ಕನ್ಸರ್ನೋ ಏನು ಅಂತ ನನಗೆ ಗೊತ್ತಿಲ್ಲ. ಬಟ್ ನೀನು ಯಾವಾಗಲೂ ಸಂತೋಷವಾಗಿ ಇರಬೇಕು, ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಎಂದು ಅವಳ ಕಡೆಯೇ ನೋಡುತ್ತಾ ಹಾಗೇ ನಿದ್ದೆಗೆ ಜಾರಿಕೊಂಡನು. ಸ್ನಾನ ಮಾಡಿ ಸೀರೆ ಉಟ್ಟುಕೊಳ್ಳುತ್ತಿರುವ ಸಾಕ್ಷಿ ಸಿದ್ಧಾರ್ಥ್ ಡೋರ್ ನಾಕ್ ಮಾಡಿದ್ದರಿಂದ ಬೆಚ್ಚಿ ಬಿದ್ದು ಗಾಬರಿಯಿಂದ ಸೀರೆಯನ್ನ ಸುತ್ತಿಕೊಂಡು ಡೋರ್ ಓಪನ್ ಮಾಡಿದಳು. ಅವಳನ್ನು ನೋಡಿ ಮುಗುಳ್ನಗುತ್ತಾ ಟವಲ್ ತೆಗೆದುಕೊಂಡು ಸ್ನಾನಕ್ಕೆ ಹೋದನು. ಸಿದ್ಧಾರ್ಥ್ ಸ್ನಾನ ಮಾಡಿ ಬರುವಷ್ಟರಲ್ಲಿ ಸೀರೆ ಬದಲಾಯಿಸಿ ತಲೆ ಒರೆಸಿಕೊಳ್ಳುತ್ತಿದ್ದಾಳೆ ಸಾಕ್ಷಿ. ಅವಳ ಕಡೆ ಮಂದಹಾಸದಿಂದ ನೋಡುತ್ತಾ ಡ್ರೆಸ್ ಹಾಕಿಕೊಂಡು ಕಬೋರ್ಡ್ನಲ್ಲಿ ಇದ್ದ ಹೇರ್ ಡ್ರೈಯರನ್ನು ತೆಗೆದುಕೊಂಡು ಸಾಕ್ಷಿ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದನು. ಸಾಕ್ಷಿ ಎಂದು ಸಿದ್ಧಾರ್ಥ್ ಕರೆದಿದ್ದರಿಂದ ಅವನ ಕಡೆ ತಿರುಗಿದಳು ಸಾಕ್ಷಿ. ಸಿದ್ಧಾರ್ಥ್ ಡ್ರೈಯರ್ ಆನ್ ಮಾಡಿದ ಕೂಡಲೇ ಒಮ್ಮೆಲೆ ಅವಳ ಮುಖಕ್ಕೆ ತಾಗಿದ ಬೆಚ್ಚನೆಯ ಗಾಳಿಗೆ ಅವಳ ಕಣ್ಣುಗಳು ಆಶ್ಚರ್ಯದಿಂದ ಹೊಳೆಯುತ್ತಾ ತುಟಿಗಳ ಮೇಲೆ ಸುಂದರವಾದ ನಗು ಹರಡಿತು. ನಂಬಲಾರದೆ ತನ್ನನ್ನೇ ನೋಡುತ್ತಿರುವ ಅವಳ ಸುಂದರವಾದ ಕಣ್ಣುಗಳು, ಜೇನುತುಪ್ಪದಂತಹ ತುಟಿಗಳು, ಗಾಳಿಗೆ ಕದಲಾಡುತ್ತಿರುವ ಕಪ್ಪಾದ ಮುಂಗುರುಗಳಿಂದ ಹಿಮದಲ್ಲಿ ತೊಯ್ದ ಮಲ್ಲಿಗೆ ಹೂವಿನಂತೆ ಇರುವ ಸಾಕ್ಷಿಯನ್ನು ಮೈಮರೆತು ನೋಡುತ್ತಾ ಸಿದ್ಧಾರ್ಥ್ ಹೇರ್ ಡ್ರೈ ಮಾಡುತ್ತಿದ್ದರೆ ನಾಚಿಕೆ ಪಡುತ್ತಾ ಇಲ್ಲಿ ಕೊಡಿ ಎಂದು ತೆಗೆದುಕೊಳ್ಳಲು ಹೋದಳು ಸಾಕ್ಷಿ. It's okay ಎಂದು ಸಣ್ಣಗೆ ಮುಗುಳ್ನಕ್ಕು ಸಾಕ್ಷಿ ಕೂದಲನ್ನು ಹಿಡಿದುಕೊಂಡು ಶ್ರದ್ಧೆಯಿಂದ ಹಾರಿಸುತ್ತಿದ್ದರೆ ಏನೋ ವಿಚಿತ್ರ ಮಧುರಾನುಭೂತಿಯಿಂದ ಅವಳ ದೇಹ ಪುಲಕಿತವಾಗುತ್ತಿದೆ.
ಕೆಂಪೇರಿದ ಕೆನ್ನೆಗಳಿಂದ ಬ್ಲಶ್ ಆಗುತ್ತಾ ಅವನನ್ನೇ ನೋಡುತ್ತಾ ಇದ್ದು ಬಿಟ್ಟಳು ಸಾಕ್ಷಿ. ಏರ್ ಫುಲ್ ಡ್ರೈ ಆಗಿದೆ ಎಂದು ಕನ್ಫರ್ಮ್ ಮಾಡಿಕೊಂಡ ನಂತರ ಆಫ್ ಮಾಡಿ it's done ಎಂದನು ಮುಗುಳ್ನಗುತ್ತಾ. Thank you ಎನ್ನುತ್ತಾ ಒಂದು ಸುಂದರವಾದ ನಗೆ ಬೀರಿ ಮಿರರ್ ಮುಂದೆ ನಿಂತುಕೊಂಡು ಹೇರ್ಗೆ ಕ್ಲಿಪ್ ಹಾಕಿಕೊಂಡು ನಡೀರಿ ಹೋಗೋಣ ಎಂದಳು. ತನ್ನ ಕ್ರಾಪ್ ಸೆಟ್ ಮಾಡಿಕೊಂಡು ಸಾಕ್ಷಿಯ ಜೊತೆ ಕೆಳಗಡೆಗೆ ಹೋದನು. ಟಿಫನ್ ಮಾಡಿದ ಮೇಲೆ ಸಾಕ್ಷಿಯನ್ನು ಕರೆದುಕೊಂಡು ಕಾರಿನಲ್ಲಿ ಹೊರಟನು ಸಿದ್ಧಾರ್ಥ್. ವರ್ಕ್ ಬೇಗ ಫಿನಿಶ್ ಮಾಡ್ಕೋ, ಸಾಯಂಕಾಲ ಶಾಪಿಂಗ್ಗೆ ಹೋಗೋಣ, ನಾಳೆ ಮಾಮ್ ಡ್ಯಾಡಿಯ ಮ್ಯಾರೇಜ್ ಆನಿವರ್ಸರಿ ಎಂದನು. ಹೌದಾ, ಸರಿ ಎಂದಳು ಸಾಕ್ಷಿ ಸಣ್ಣಗೆ ನಗುತ್ತಾ. ಅವಳನ್ನ ಆಫೀಸ್ ಬಳಿ ಡ್ರಾಪ್ ಮಾಡಿ ಹೊರಟು ಹೋದನು ಸಿದ್ಧಾರ್ಥ್. ನಿತ್ಯ ಆಗ ತಾನೇ ನಿದ್ದೆ ಎದ್ದು ಮೈ ಮುರಿಯುತ್ತಾ, ಅಮ್ಮಯ್ಯ ಎಕ್ಸಾಮ್ಸ್ ಮುಗಿದವು, ಇನ್ನ ಹ್ಯಾಪಿಯಾಗಿ ಎಂಜಾಯ್ ಮಾಡಬಹುದು ಅಂತ ಅಂದುಕೊಳ್ಳುತ್ತಾ ಫ್ರೆಶ್ ಆಗಿ ಹಾಲ್ನೊಳಕ್ಕೆ ಬಂದಳು. ಗುಡ್ ಮಾರ್ನಿಂಗ್ ನಿತ್ಯ, ಕಾಫಿ ತಂದುಕೊಟ್ಟಳು ಸುಧಾ. ಕಾಫಿ ಕುಡಿಯುತ್ತಾ ಫೋನ್ ನೋಡುತ್ತಾ, ಹೌದು ಈ ಹೀರೋರವರು ಏನಾದರೂ ಎಕ್ಸಾಮ್ಸ್ ಬ್ಯುಸಿಯಲ್ಲೇ ಬಿದ್ದು ಈ ನಡುವೆ ಸರಿಯಾಗಿ ಮಾತನಾಡಲೇ ಇಲ್ಲ ಅಂತ ಅಂದುಕೊಳ್ಳುತ್ತಾ ಆಕಾಶ್ ನಂಬರ್ಗೆ ಕಾಲ್ ಮಾಡಿದಳು. 2 ಬಾರಿ ಕಾಲ್ ಮಾಡಿದ ನಂತರ ಪಿಕ್ ಮಾಡಿದನು ಆಕಾಶ್. ಹಲೋ, ಏನ್ ಮಾಡ್ತಿದೀಯಾ ಎಂದು ಕೇಳಿದಳು ಎಕ್ಸೈಟಿಂಗ್ ಆಗಿ. ಹಾ ನಿತ್ಯ, ಸ್ವಲ್ಪ ವರ್ಕ್ನಲ್ಲಿ ಬ್ಯುಸಿಯಾಗಿದ್ದೀನಿ, ಮತ್ತೆ ಮಾಡ್ತೀನಿ, ಬಾಯ್ ಎಂದು ಕಾಲ್ ಕಟ್ ಮಾಡಿದನು ಆಕಾಶ್. ಇಡಿಯಟ್, ಯಾವಾಗಲೂ ಏನೋ ಒಂದು ರೀಸನ್ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಇವನೇ ಬ್ಯುಸಿಯಾಗಿ ಇರ್ತಾನ, ನಾನೇನು ಇರಲ್ವಾ? ಇನ್ನೊಂದು ಬಾರಿ ಇವನಿಗೆ ಫೋನೇ ಮಾಡಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಸಿಡಿಮಿಡಿಗೊಳ್ಳುತ್ತಾ ಒಳಗಡೆಗೆ ಹೊರಟು ಹೋದಳು. ಸಾಯಂಕಾಲ ಸಾಕ್ಷಿಯನ್ನು ಕರೆದುಕೊಂಡು ಶಾಪಿಂಗ್ ಮಾಲ್ಗೆ ಹೋದನು ಸಿದ್ಧಾರ್ಥ್. ಸಿದ್ಧಾರ್ಥ್, ನನಗೆ ಸೆಲೆಕ್ಷನ್ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ನನಗೆ ಏನು ಬೇಕಾದರೂ ಅಮ್ಮನೇ ಸೆಲೆಕ್ಟ್ ಮಾಡ್ತಿದ್ರು. ಈಗ ಅಮ್ಮ ಇಲ್ಲ ಅಲ್ವಾ, ನೀವೇ ಮಾಡಬೇಕು ಎಂದಳು. ಸರಿ ಎಂದನು ನಗುತ್ತಾ. ಒಳ್ಳೆ ಕಾಸ್ಟ್ಲಿ ಸಿಲ್ಕ್ ಸೀರೆಗಳ ಜೊತೆಗೆ ವರ್ಕ್ ಸೀರೆಗಳು, ನಾರ್ಮಲ್ ಸೀರೆಗಳು ಅಂಡ್ ಕೆಲವೊಂದು ಡ್ರೆಸ್ಸಸ್ ಸೆಲೆಕ್ಟ್ ಮಾಡಿದನು. ಸಿದ್ಧಾರ್ಥ್, ನಾವೇನಾದರೂ ಬಟ್ಟೆಗಳ ಶಾಪ್ ಇಡ್ತಾ ಇದ್ದೀವಾ? ಇಷ್ಟೊಂದು ಸೀರೆಗಳು ಡ್ರೆಸ್ಸಸ್ ತೆಗೆದುಕೊಂಡಿದ್ದೀರಾ? ಸಿದ್ಧಾರ್ಥ್ ಸೆಲೆಕ್ಟ್ ಮಾಡಿದ ಸೀರೆಗಳನ್ನು ಡ್ರೆಸ್ಗಳನ್ನು ಆಶ್ಚರ್ಯದಿಂದ ನೋಡುತ್ತಾ ಕೇಳಿದಳು ಸಾಕ್ಷಿ. ಸಿದ್ಧಾರ್ಥ್ ನಕ್ಕು ಬಿಟ್ಟು, ನನಗೆ ಎಲ್ಲ ಇಷ್ಟ ಆದವು, ಅದಕ್ಕೆ ತಗೊಂಡೆ. ಗಂಡ ಇಷ್ಟಪಟ್ಟು ತೆಗೆದುಕೊಂಡಿರುವಾಗ ಬೇಡ ಅನ್ಬಾರ್ದು ಎಂದು ಸಿದ್ಧಾರ್ಥ್ ಹಾಸ್ಯವಾಗಿ ನಗುತ್ತಿದ್ದರೆ, ಗಂಡ ಎನ್ನುವ ಮಾತಿಗೆ ಅವನ ನಗುವಿಗೆ ವಿಚಿತ್ರವಾಗಿ ನೋಡುತ್ತಾ ತನ್ನಲ್ಲೇ ತಾನೇ ಮುಗುಳ್ನಕ್ಕಳು.
ಇನ್ನೊಂದು ಬಾರಿ ಇವರ ಜೊತೆ ಶಾಪಿಂಗ್ಗೆ ಬರಬಾರದು, ಶಾಪ್ ಫುಲ್ ಖರೀದಿ ಮಾಡಿಬಿಡ್ತಾರೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಸಿದ್ಧಾರ್ಥಿಂದೆಯೇ ನಡೆದಳು. ಬಟ್ಟೆಗಳ ಶಾಪಿಂಗ್ ಮುಗಿದ ಮೇಲೆ ಜ್ಯುವೆಲರಿ ಶಾಪಿಂಗ್ಗೆ ಹೋದರು. ಸಿದ್ದು, ನನಗೆ ಇರುವವು ಸಾಕು, ಇವೆಲ್ಲ ಏನು ಬೇಡ ಎಂದಳು ಮುಜುಗರ ಪಡುತ್ತಾ. ಮದುವೆ ಆದಾಗ್ಲಿಂದ ಏನೂ ತಗೊಂಡಿಲ್ಲ, ಬೇಡ ಅನ್ಬೇಡ, ಇದು ಹೇಗಿದೆ ನೋಡು ಎಂದು ಒಂದು ಸೆಟ್ ತೆಗೆದು ಸಾಕ್ಷಿಗೆ ಕೊಟ್ಟನು. ಅವಳು ಹಾಕಿಕೊಳ್ಳುತ್ತಿದ್ದರೆ ಅವಳ ಕೈಯಿಂದ ತೆಗೆದುಕೊಂಡು ಸಾಕ್ಷಿ ಕತ್ತಿನ ಬಳಿ ಇರುವ ಕೂದಲನ್ನು ನಿಧಾನವಾಗಿ ಪಕ್ಕಕ್ಕೆ ತಳ್ಳಿ ನಕ್ಲಿಸ್ ಆಗುತ್ತಿದ್ದರೆ ಸಾಕ್ಷಿ ಹವಕ್ಕಾಗಿ ಮಿರರ್ನೊಳಗಿಂದ ಸಿದ್ಧಾರ್ಥನನ್ನ ಹಾಗೆಯೇ ನೋಡುತ್ತಿದ್ದಾಳೆ. ನೆಕ್ಲಿಸ್ ಅವಳ ಕೊರಳಿಗೆ ಹಾಕಿ ಮಿರರ್ನೊಳಗಿಂದ ಸಾಕ್ಷಿಯನ್ನು ನೋಡುತ್ತಾ ಹೇಗಿದೆ ಎಂದು ಕಣ್ಣೆಗರಾಕಿದನು. ಚೆನ್ನಾಗಿದೆ ಅನ್ನುವ ಥರ ನಾಚಿಕೆ ಪಡುತ್ತಾ ತಲೆಯಾಡಿಸಿದಳು ಸಾಕ್ಷಿ. 3 ನೆಕ್ಲೆಸ್ ಸೆಟ್ಟುಗಳ ಜೊತೆಗೆ ಬ್ಯಾಂಗಲ್ಸ್ ತೆಗೆದುಕೊಂಡು ಕಾರಿನಲ್ಲಿ ಮನೆಗೆ ಹೊರಟರು. ಡ್ರೈವ್ ಮಾಡುತ್ತಿರುವ ಸಿದ್ಧಾರ್ಥ್ ಕಡೆ ನೋಡುತ್ತಾ, ನೀವು ಈ ಸೀರೆಗಳನ್ನು ಒಡವೆಗಳನ್ನು ನಾಳೆ ಫಂಕ್ಷನ್ನಲ್ಲಿ ನಾನು ಎಲ್ಲರಿಗೂ ತುಂಬ ಚೆನ್ನಾಗಿ ಕಾಣಿಸಬೇಕು ಅಂತ ಪ್ರೆಸ್ಟೇಜ್ಗೋಸ್ಕರ ತೆಗೆದುಕೊಂಡರೋ ಅಥವಾ ನನ್ನ ಮೇಲೆ ಪ್ರೀತಿಯಿಂದ ತೆಗೆದುಕೊಂಡರೋ ನನಗೆ ಗೊತ್ತಿಲ್ಲ. ಆದರೆ ನೀವು ಹತ್ತಿರವಿದ್ದು ನನಗೋಸ್ಕರ ಸೆಲೆಕ್ಟ್ ಮಾಡಿದ್ದು ನಿಜವಾಗ್ಲೂ ತುಂಬ ಹ್ಯಾಪಿಯಾಗಿ ಇದೆ ಸಿದ್ಧಾರ್ಥ್ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ನೋಡುತ್ತಿದ್ದರೆ ಸಾಕ್ಷಿ ಕಡೆ ನೋಡಿ ಏನು ಅನ್ನುವ ಥರ ಕಣ್ಣೆಗರಾಕಿದನು ಸಿದ್ಧಾರ್ಥ್. ಏನೂ ಇಲ್ಲ ಎಂದು ತಲೆಯಾಡಿಸಿ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಾ ಇದ್ದು ಬಿಟ್ಟಳು. ಸ್ವಲ್ಪ ಹೊತ್ತಿಗೆ ಮನೆಗೆ ಹೋಗಿ ಡಿನ್ನರ್ ಮಾಡಿದರು. ಆನಿವರ್ಸರಿ ಪಾರ್ಟಿ ಬಗ್ಗೆ ಸಿದ್ಧಾರ್ಥ್ ಹಾಲಿನಲ್ಲಿ ರಮೇಶ್ ರಿತ್ವಿಕ್ ಜೊತೆ ಮಾತನಾಡುತ್ತಿದ್ದರೆ ಸಾಕ್ಷಿ ರೂಮಿನೊಳಕ್ಕೆ ಹೋಗಿ ಬೆಡ್ ಮೇಲೆ ವಾಲಿಬಿಟ್ಟಳು. ಸಿದ್ಧಾರ್ಥ್ ಬಗ್ಗೆ ಯೋಚನೆ ಮಾಡುತ್ತಾ ಊಹೆಗಳಲ್ಲಿ ತೇಲಾಡುತ್ತಾ ನಿದ್ದೆಗೆ ಜಾರಿಕೊಂಡಳು. ತುಂಬಾ ಸಮಯದ ನಂತರ ರೂಮಿನೊಳಕ್ಕೆ ಬಂದು ಮಲಗಿಕೊಂಡನು ಸಿದ್ಧಾರ್ಥ್. ಪ್ರತಿದಿನದಂತೆ ಮಾರ್ನಿಂಗ್ 5 ಗಂಟೆಗೆ ಎದ್ದ ಸಿದ್ಧಾರ್ಥ್ ಕಣ್ಣುಗಳು ತೆರೆದು ನೋಡಿದನು. ತನ್ನ ಮೇಲೆ ಕೈ ಹಾಕಿಕೊಂಡು ಚಿಕ್ಕ ಮಗುವಿನ ಥರ ಕ್ಯೂಟಾಗಿ ಮಲಗಿಕೊಂಡಿರುವ ಸಾಕ್ಷಿಯನ್ನು ನೋಡಿದ ತಕ್ಷಣ ಅವನ ತುಟಿಗಳ ಮೇಲೆ ಮುಗುಳ್ನಗೆ ಬೀರಿತು. ಅವಳ ಕೈಯನ್ನು ತೆಗೆಯಲು ಹೋದವನು ಆ ಪ್ರಯತ್ನವನ್ನು ಕೈಬಿಟ್ಟು ಸಾಕ್ಷಿ ಕೆನ್ನೆಯ ಮೇಲೆ ತೋರು ಬೆರಳಿಂದ ನಿಧಾನವಾಗಿ ಸವರುತ್ತಾ ಸ್ಕಿನ್ ಎಷ್ಟು ಸ್ಮೂತ್ ಆಗಿ ಇದೆ ಅಂತ ಅಂದುಕೊಳ್ಳುತ್ತಾ ಕೆನ್ನೆಯ ಮೇಲಿಂದ ತುಟಿಗಳ ಬಳಿ ಕೈಯನ್ನು ತೆಗೆದುಕೊಂಡು ಹೋದನು. ಸಣ್ಣದಾಗಿ ತಿಕ್ಕಾಗಿ ಇರುವ ಅವಳ ಗುಲಾಬಿ ತುಟಿಗಳನ್ನು ಬೆರಳಿಂದ ಮುಟ್ಟುತ್ತಿದ್ದರೆ ನಿದ್ದೆಯಲ್ಲಿ ಸಣ್ಣದಾಗಿ ನಗುತ್ತಿರುವ ಸಾಕ್ಷಿಯನ್ನು ನೋಡಿ ತಕ್ಷಣ ಕೈಯನ್ನ ಹಿಂದಕ್ಕೆ ತೆಗೆದುಕೊಂಡು ತನ್ನಲ್ಲಿ ತಾನೇ ನಕ್ಕನು.
ಸಾಕ್ಷಿ ಕೈ ತೆಗೆದು ನಿಧಾನವಾಗಿ ಬೆಡ್ ಮೇಲಿಂದ ಎದ್ದು ಜಾಗಿಂಗ್ಗೆ ಹೊರಟು ಹೋದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಜಾಗಿಂಗ್ ಮಾಡಿ ಬರುವಷ್ಟರಲ್ಲಿ ಸಾಕ್ಷಿ ಫ್ರೆಶ್ ಆಗಿ ಕೆಳಗೆ ಹೋಗಿ ಸುಧಾ ಜೊತೆ ಕೆಲಸಗಳಲ್ಲಿ ಮಗ್ನಳಾಗಿದ್ದಾಳೆ. ಸಿದ್ಧಾರ್ಥ್ ಸ್ನಾನ ಮಾಡಿ ಕೆಳಗಡೆಗೆ ಬರುವಷ್ಟರಲ್ಲಿ ಸುಮಿತ್ರಾ ಹಾಲ್ನೊಳಕ್ಕೆ ಬಂದಿದ್ದರಿಂದ ಹ್ಯಾಪಿ ಮ್ಯಾರೇಜ್ ಆನಿವರ್ಸರಿ ಮಾಮ್ ಎಂದು ನಗುತ್ತಾ ಹಗ್ ಮಾಡಿಕೊಂಡನು. Thanks ಕಣೋ ಎನ್ನುತ್ತಾ ಸಿದ್ಧಾರ್ಥ್ ಹಣೆಯ ಮೇಲೆ ಮುತ್ತಿಟ್ಟಳು ಸುಮಿತ್ರಾ. ಸುಮಿತ್ರಾಳನ್ನು ನೋಡಿ ಹತ್ತಿರಕ್ಕೆ ಬಂದ ಸಾಕ್ಷಿ ಹ್ಯಾಪಿ ಮ್ಯಾರೇಜ್ ಆನಿವರ್ಸರಿ ಅತ್ತೆ ಎಂದು ಶೇಕ್ ಹ್ಯಾಂಡ್ ಕೊಡುತ್ತಿದ್ದರೆ ಬೇಸರದಿಂದ ಮುಖ ತಿರುಗಿಸಿಕೊಂಡು ಅಲ್ಲಿಂದ ಹೊರಟು ಹೋದಳು ಸುಮಿತ್ರಾ. ಸಾಕ್ಷಿ ಮನಸ್ಸು ಚುರುಕೆಂದಿತು. ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡು ಕೈಯನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಿದ್ದರೆ ಸಿದ್ಧಾರ್ಥ ಅವಳ ಕೈಯನ್ನು ಹಿಡಿದುಕೊಂಡನು. ಸಾಕ್ಷಿ ಕಣ್ಣೀರಿನಿಂದ ತಲೆ ಎತ್ತಿ ನೋಡಿದರೆ it's okay ಎಂದು ಧೈರ್ಯ ಹೇಳಿದನು ಸಿದ್ಧಾರ್ಥ್. ತಲೆಯಾಡಿಸಿ ಕಣ್ಣೀರು ಒರೆಸಿಕೊಂಡು ಕಿಚನ್ನೊಳಕ್ಕೆ ಹೊರಟು ಹೋದಳು. ಸಿದ್ಧಾರ್ಥ್ ಸಣ್ಣದಾಗಿ ನಿಟ್ಟುಸಿರು ಬಿಟ್ಟು ತನ್ನ ಕೆಲಸಗಳಲ್ಲಿ ಮಗ್ನನಾದನು. ಮನೆಯವರೆಲ್ಲ ಸಾಯಂಕಾಲ ಪಾರ್ಟಿಗೆ ಮಾಡಬೇಕಾದ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಪಾರ್ಟಿಗೋಸ್ಕರ ಗಾರ್ಡನ್ನಲ್ಲಿ ಸ್ಟೇಜ್ನ ಜೊತೆ ಗಾರ್ಡನ್, ಮನೆ ಫುಲ್ ಚಿಕ್ಕ ಚಿಕ್ಕ ಲೈಟ್ಸ್ ಅಂಡ್ ಕಲರ್ಫುಲ್ ಫ್ಲವರ್ಸ್ನಿಂದ ತುಂಬಾ ಸುಂದರವಾಗಿ ಅಲಂಕರಿಸಿದ್ದಾರೆ. ಸಿದ್ಧಾರ್ಥ್ ಸೆಲೆಕ್ಟ್ ಮಾಡಿದ ಸೀರೆಯನ್ನು ಉಟ್ಟುಕೊಂಡು ಸುಂದರವಾಗಿ ರೆಡಿಯಾದಳು ಸಾಕ್ಷಿ. ರೂಮಿನೊಳಕ್ಕೆ ಬಂದ ಸಿದ್ಧಾರ್ಥ್ಗೆ ಮಿರರ್ನಲ್ಲಿ ತನ್ನನ್ನು ತಾನು ನೋಡಿಕೊಳ್ಳುತ್ತಿದ್ದ ಸಾಕ್ಷಿ ಮೇಲಿಂದ ನೋಟ ತಿರುಗಿಸಿಕೊಳ್ಳಲಾಗಲಿಲ್ಲ. ಮೆರೂನ್ ಕಲರ್ ಸೀರೆಯಲ್ಲಿ ಮುದ್ದಾಗಿ ಕಾಣುತ್ತಿರುವ ಅವಳ ರೂಪವನ್ನು ಕಣ್ಣುಗಳ ತುಂಬ ತುಂಬಿಸಿಕೊಂಡು ಲುಕ್ಕಿಂಗ್ ಪ್ರಿಟಿ ಎಂದನು ಸಾಕ್ಷಿ ಹತ್ತಿರಕ್ಕೆ ಬರುತ್ತಾ. ಸಾಕ್ಷಿ ತಲೆ ತಿರುಗಿಸಿ ನೋಡಿ thank you ಎಂದಳು ನಾಚಿಕೆಯಿಂದ ನಗುತ್ತಾ. ಸಿದ್ಧಾರ್ಥ್ ರೆಪ್ಪೆ ಆಡಿಸದೆ ಹಾಗೆಯೇ ನೋಡುತ್ತಿದ್ದರೆ ತತ್ತರಿಸಿ ಬೇಗ ರೆಡಿಯಾಗಿ ಬಂದ್ಬಿಡಿ ಎನ್ನುತ್ತಾ ಫಾಸ್ಟಾಗಿ ಕೆಳಗಡೆಗೆ ಓಡಿದಳು. ಸಿದ್ಧಾರ್ಥ್ ತನ್ನಲ್ಲಿ ತಾನೇ ಮುಗುಳ್ನಕ್ಕು ಫ್ರೆಶ್ ಆಗುವುದಕ್ಕೆ ಹೋದನು. ಸ್ವಲ್ಪ ಸಮಯದ ನಂತರ ಕೆಳಗಡೆಗೆ ಬಂದ ತನ್ನ ಮನೋಹರನನ್ನು ನೋಡಿ ಸಾಕ್ಷಿ ಕಣ್ಣುಗಳು ಸಂಭ್ರಮಾಶ್ಚರ್ಯದಿಂದ ದೊಡ್ಡವಾದವು. ತಾನು ಉಟ್ಟುಕೊಂಡಿರುವ ಸೀರೆಗೆ ಮ್ಯಾಚಿಂಗ್ ಆಗಿ ಮೆರೂನ್ ಕಲರ್ ಸೂಟ್ ಹಾಕಿಕೊಂಡಿದ್ದಾನೆ ಸಿದ್ಧಾರ್ಥ್. ತನ್ನನ್ನೇ ಆಶ್ಚರ್ಯವಾಗಿ ನೋಡುತ್ತಿರುವ ಸಾಕ್ಷಿ ಕಡೆ ನೋಡಿ ನಗುತ್ತಾ ಕೆಳಗಡೆಗೆ ನಡೆದನು. ಪಾರ್ಟಿ ಸ್ಟಾರ್ಟ್ ಆಯಿತು. ಅತಿಥಿಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ರಾಜಕೀಯ ನಾಯಕರು ಎಲ್ಲರೂ ಬಂದು ಕೃಷ್ಣ ಪ್ರಸಾದ್ ದಂಪತಿಗಳನ್ನು ವಿಶ್ ಮಾಡುತ್ತಿದ್ದಾರೆ. ಮ್ಯಾಚಿಂಗ್ ಅಟೈರ್ನಲ್ಲಿ ಇರುವ ಸಿದ್ಧಾರ್ಥ್ ಸಾಕ್ಷಿನೇ ಪಾರ್ಟಿಯಲ್ಲಿ ಸ್ಪೆಷಲ್ ಅಟ್ರಾಕ್ಷನ್. ಸುಶೀಲಾ ಚಂದ್ರಶೇಖರ್ ಅವರ ಜೊತೆಗೆ ಒಳಗಡೆಗೆ ಬರುತ್ತಿರುವ ಆಕಾಶ್ನನ್ನು ನೋಡಿ ನಿತ್ಯ ಮುಖ ಒಳೆಯುತ್ತಿದ್ದದ್ದು ನೋಡಿ ಸುಮಿತ್ರಾ ಮುಖ ಬಾಡಿ ಹೋಯಿತು. ಸಾಕ್ಷಿ ಎದುರೋಗಿ ಎಲ್ಲರನ್ನೂ ನಗುತ್ತಾ ಮಾತನಾಡಿಸಿದಳು.
ಈ ದೆವ್ವ ಎಲ್ಲಿದ್ದಾಳೆ? ನಿತ್ಯಗೋಸ್ಕರ ಹುಡುಕಾಡಿದನು ಆಕಾಶ್. ಸ್ವಲ್ಪ ದೂರದಲ್ಲಿ ಕಾಣಿಸಿದ ನಿತ್ಯಳನ್ನು ನೋಡಿ ನೋಡಿದವನ ತರಾನೇ ತಲೆ ತಿರುಗಿಸಿಕೊಂಡು ಕೃಷ್ಣಪ್ರಸಾದ್ ರವರ ಬಳಿ ಹೋದನು. ಆಕಾಶ್ ನೋಡುತ್ತಿದ್ದಾನೆ ಎಂದು ಫ್ರೆಂಡ್ಸ್ ಜೊತೆ ಮಾತನಾಡುತ್ತಲೇ ಒಂದು ಕಣ್ಣು ಆಕಾಶ್ನನ್ನ ಗಮನಿಸುತ್ತಿದ್ದಾಳೆ ನಿತ್ಯ. ಅವನನ್ನ ಗುರಾಯಿಸಿಕೊಂಡು ನೋಡುತ್ತಾ, ಇವನಿಗೆ ತುಂಬಾ ಕೊಬ್ಬು, ಅವನೇ ಬಂದು ನನ್ನ ಜೊತೆ ಮಾತನಾಡುವ ತನಕ ನಾನು ಮಾತನಾಡುವುದಿಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಆಕಾಶ್ನಿಂದ ನೋಟ ತಿರುಗಿಸಿಕೊಂಡು ತನ್ನ ಫ್ರೆಂಡ್ಸ್ ಜೊತೆ ಮಾತನಾಡುತ್ತಿದ್ದಾಳೆ. ಇನ್ನು ಸುದೀಪ್ ಜೊತೆ ಮಾತನಾಡುತ್ತಿರುವ ಸಿದ್ಧಾರ್ಥ್, ಸುಶೀಲಾರವರ ಜೊತೆ ಮಾತನಾಡುತ್ತಿರುವ ಸಾಕ್ಷಿ ಇಬ್ಬರೂ ದೂರವಾಗಿ ಇದ್ದರೂ ಮಧ್ಯ ಮಧ್ಯದಲ್ಲಿ ಕಳ್ಳನೋಟ ನೋಡಿಕೊಳ್ಳುತ್ತಿದ್ದಾರೆ. ಅವರ ಕಲ್ಪನೆಗಳು ಪಿಸುಗುಟ್ಟುತ್ತಿವೆ, ಅವರ ಹೃದಯಗಳು ಕಂಪಿಸುತ್ತಿವೆ. ಈ ಪ್ರಶಾಂತವಾದ ಹೃದಯಗಳಲ್ಲಿ ಬಿರುಗಾಳಿ ಎಬ್ಬಿಸಲು ಊಹಿಸಿದ ತೂಫಾನ್ ನುಗ್ಗಿ ಬಂದಿತು. ಲೋ ಸಿದ್ದು, ಆ ಕಡೆ ನೋಡು, ಶಾಕ್ನಿಂದ ಹೇಳಿದ ಸುದೀಪ್ ಮಾತುಗಳಿಗೆ ಹಿಂದಕ್ಕೆ ತಿರುಗಿ ನೋಡಿದ ಸಿದ್ಧಾರ್ಥ್ ಶಾಕ್ ಆದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.